Challakere ನಗರದ ಹೊರವಲಯದ ನರಹರಿ ನಗರದ ಶ್ರೀ ನರಹರೇಶ್ವರ ದೇವಸ್ಥಾನದ ಆವರಣದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಕಾಲುವೆಹಳ್ಳಿಯ ಪ್ರಸಿದ್ಧ ಶ್ರೀ ಆಂಜನೇಯ ಸ್ವಾಮಿ ಭಜನಾ ಮಂಡಳಿಯ ಸದಸ್ಯರು ವಿಶೇಷ ಭಜನಾ ಕಾರ್ಯಕ್ರಮವನ್ನು ನಡೆಸಿಕೊಟ್ರು. ಭಜನಾ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನ ನರಹರಿ ಸದ್ಗುರು ಆಶ್ರಮದ ಪೀಠಾಧ್ಯಕ್ಷರಾದ ಪೂಜ್ಯ ವೈ ರಾಜಾರಾಮ್ ಗುರುಗಳು ವಹಿಸಿಕೊಂಡಿದ್ರು. ಭಜನಾ ಕಾರ್ಯಕ್ರಮದಲ್ಲಿ ಶತಾಯುಶ್ರೀ ಸೂಲಗಿತ್ತಿ ತಳುಕಿನ ತಿಮ್ಮಕ್ಕ, ಬಿಸಿ ಸಂಜೀವ್ ಮೂರ್ತಿ, ಸುಧಾಕರ್, ಮೋಹಿನಿ, ಸತ್ಯನಾರಾಯಣ, ವೆಂಕಟೇಶ ಮೂರ್ತಿ, ರಾಮಚಂದ್ರಪ್ಪ, ಮಲ್ಲಿಕಾರ್ಜುನಪ್ಪ, ರೇವಣ್ಣ ಸಿದ್ದಪ್ಪ, ಮಾರುತಿ, ಲಂಕೇಶ್, ತಿಮ್ಮಣ್ಣ, ಪಾಲಣ್ಣ, ವಿನೋದಮ್ಮ, ಮಾರಕ್ಕ, ಬೋರಣ್ಣ, ಪಾಲಕ್ಕ, ತಿಪ್ಪೇಸ್ವಾಮಿ, ರಾಮಣ್ಣ, ಯಜಮಾನ ಪಾಲಯ್ಯ, ಕರಿಬಸಪ್ಪ, ಯತೀಶ್ ಎಂ ಸಿದ್ದಾಪುರ, ಮಂಜುಳಾ, ಮೌನಶ್ರೀ, ಗೌತಮಿ, ಬಸವರಾಜ್ ಸೇರಿದಂತೆ ಸದ್ಭಕ್ತರು ಭಾಗವಹಿಸಿದ್ರು.
ನಮ್ಮೆಲ್ಲರಿಗೂ ಸಂತೋಷ ಆಯಿತು. ಅದು ಎಲ್ಲಿ ತಿಮ್ಮಕ್ಕ, ತಿಮ್ಮಕ್ಕ ಅಂದ್ರೆ ತಿಮ್ಮಕ್ಕ ಜೊತೆಯಲ್ಲಿ ನೀವು ಇದ್ದೀರಿ. ಬಹುಶಃ ತಿಮ್ಮಕ್ಕ ಮನ್ನೆಕೋಟೆ ಈ ಪ್ರಾಂತದಲ್ಲೆಲ್ಲ ಹೆರಿಗೆಗಳು ಮಾಡಿಸಿದ್ದಾರೆ ಅಂತ ಕಾಣಿಸ್ತೆ. ತುಂಬಾ ಸುಮಾರು ವರ್ಷಗಳಿಂದ ಇದ್ದಾರೆ. ನಾನು ನಾನು ಹುಟ್ಟಿದ್ದೆ ಮನ್ನೆಕೋಟೆಯಲ್ಲಿ, ಶಾನ್ಭೋಗ್ರ ಮನೆಯಲ್ಲಿ. ಶಾನ್ಭೋಗ್ರ ಮನೆಯಲ್ಲಿ ಯಾರು ಹೆರಿಗೆ ಮಾಡಿಸ್ತಾ ಇದ್ರು ಗೊತ್ತಿಲ್ಲ, ಯಮನೆ ಮಾಡಿಸ್ತಾ ಇದ್ರು ಎಲ್ಗಡೆ ಗೊತ್ತಿಲ್ಲ. ಹಾಗಾಗಿ ತುಂಬಾ ಹತ್ತಿರದವ್ರು ನೀವೆಲ್ಲ. ಇನ್ನೂ ಒಂದ್ಸತಿ ಇಲ್ಲಿ ಪೌರ್ಣಿಮಾ ಬನ್ನಿ. ಪೌರ್ಣಿಮಾ ಬಂದ್ರೆ ಸಾಯಂಕಾಲ ಬರ್ಬೇಕು. ಐದೂವರೆ ಆರು ಗಂಟೆಗೆ ಬಂದ್ರೆ ಏಳುವರೆ ತನಕ ಭಜನೆ ಮಾಡಿ, ಭಜನೆ ಮಾಡಿ ಒಂದು ಅರ್ಧ ತಾಸು ಏನಾದರೂ ವಿಚಾರ ಕೇಳಿ ಪ್ರಸಾದ ತಗೊಂಡು ಆಮೇಲೆ ಹೋಗ್ಬೋದು.